ವಿರಾಜಪೇಟೆಯ ಡೊನೇಟರ್ಸ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅಲ್ಲಿನ ನಸ್ರತುಲ್ ಉಲೂಮ್ ಮದ್ರಸಾದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಇಫ್ತಿಯಾರ್ ಕೂಟ ನಡೆಯಿತು. ಕೂಟದಲ್ಲಿ ಸುಮಾರು 500ಕ್ಕೂ ಅಧಿಕ ಮುಸ್ಲಿಂ ಬಾಂಧವರು ಪಾಲ್ಗೊಂಡು ಸಹಭೋಜನ ಮಾಡಿದರು. ಈ ವೇಳೆ ಮಾತನಾಡಿದ ಟ್ರಸ್ಟ್ ಗೌರವಾಧ್ಯಕ್ಷ ಕೆಎಚ್ ಮಹಮ್ಮದ್ ರಾಫಿ, ಒಂದು ತಿಂಗಳಿಡೀ ಪಾಲಿಸುವ ಉಪವಾಸ ವ್ರತವು ಹಸಿವಿನ ಮಹತ್ವವನ್ನು ತಿಳಿ ಹೇಳುತ್ತದೆ ಎಂದರು. ಪ್ರಧಾನ ಕಾರ್ಯದರ್ಶಿ ಕೆಎಸ್ ಇರ್ಷಾದ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ನಮ್ಮ ಈ ರಂಜಾನ್ ತಿಂಗಳಲ್ಲಿ ನಾವೆಲ್ಲ ಉಪವಾಸ ಮಾಡಿ, ಈ ಒಂದು ಉಪವಾಸ ಕಾರ್ಯಕ್ರಮವನ್ನು ಮುಂದುವರಿಸಿ, ಇಂತಹ ಒಳ್ಳೆಯ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ, ಬಂದಿದ್ದೀವಿ. ಅದು ದೇವರ ಅಪಾರ ಅನುಗ್ರಹ ಕೂಡ ಹೌದು. ಈ ವರ್ಷವೂ ನಾವು ಅತಿ ವಿಜೃಂಭಣೆಯಿಂದ, ನಮ್ಮ ಗೌರವಾಧ್ಯಕ್ಷರು ಹೇಳಿದ ಥರ, ಬಹಳ ವಿಜೃಂಭಣೆಯಿಂದ ನಡೆಸಿದ್ದೀವಿ. ಅದಕ್ಕೆ ಸಹಕರಿಸಿದ ನಮ್ಮ ಈ ಸಂಘಟನೆಯ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ವಿರಾಜಪೇಟೆ ಸುತ್ತಮುತ್ತಲಿನ ಇದಕ್ಕೆ ಸಹಾಯದೊಂದಿಗೆ ಮುಂದೆ ಬಂದ ಎಲ್ಲರಿಗೂ ನನ್ನ ಈ ಸಂಸ್ಥೆಯ ಪರವಾಗಿ ಹಾಗೆ ಇಲ್ಲಿ ಸೇರಿರುವ ಎಲ್ಲರ ಪರವಾಗಿ ಒಂದೇ ಮಾತಲ್ಲಿ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೂ
ಆತ್ಮೀಯ ಬಂಧುಗಳೇ, ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಅತ್ಯಂತ ಪವಿತ್ರವಾದಂಥ ತಿಂಗಳು ರಂಜಾನ್ ತಿಂಗಳು. ಈ ರಂಜಾನ್ ತಿಂಗಳಲ್ಲಿ ನಾವು ಎಲ್ಲರೂ ಕೂಡ ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ದಾನ ಧರ್ಮವನ್ನು ಮಾಡಿಕೊಂಡು ಒಂದು ತಿಂಗಳ ಕಾಲ ಉಪವಾಸ ವ್ರತವನ್ನು ಆಚರಿಸ್ತೇವೆ. ನಾವು ಬೆಳಗಿನ ಜಾವ 5:30 ಗಂಟೆಯಿಂದ ಸಂಜೆ 6:40ರ ಗಂಟ ಯಾವುದೇ ಪಾನೀಯಗಳನ್ನು ತೆಗೆದುಕೊಳ್ಳದೆ ಸಂಪೂರ್ಣವಾಗಿ ಉಪವಾಸ ವ್ರತವನ್ನು ಆಚರಿಸ್ತೀವಿ. ಇದರ ಒಂದು ಪ್ರಾಮುಖ್ಯತೆ ಏನಿದೆ ಅಂತ ಹೇಳಿದ್ರೆ, ಈ ಒಂದು ತಿಂಗಳಲ್ಲಿ ನಾವು ಹಸಿವಿನ ಬೆಲೆಯನ್ನು ತಿಳಿಬೇಕು. ಒಂದು ಹಸಿದ ಬಡವನ ಹೊಟ್ಟೆ ಯಾವ ರೀತಿ ಒಂದು ದಿನ ಅವನು ಕಳೀತಾನೋ, ಆ ಒಂದು ವಿಚಾರ ನಮಗೂ ಕೂಡ ಗೊತ್ತಾಗಲಿ ಎಂಬಂಥ ಉದ್ದೇಶದಿಂದ ಸೃಷ್ಟಿಕರ್ತ ನಮಗೆ ಈ ಒಂದು ಅನುಗ್ರಹವಾದ ತಿಂಗಳನ್ನು ನೀಡಿದ್ದಾನೆ. ಈ ತಿಂಗಳಲ್ಲಿ ನಾವು ವರ್ಷ ಪ್ರತಿ ಡೊನೇಟರ್ಸ್ ಚಾರಿಟಬಲ್ ಟ್ರಸ್ಟ್ ವಿರಾಜಪೇಟೆ ಇವರ ವತಿಯಿಂದ ಸಾಮೂಹಿಕ ಇಫ್ತಾರ್ ಕೂಟವನ್ನು ಆಯೋಜಿಸ್ತಾ ಇದ್ದೀವಿ. ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಹಾಗೂ
ಟ್ರಸ್ಟ್ ಅಧ್ಯಕ್ಷ ಆಲೀರಾ ಫವಿಲ್ ಉಸ್ಮಾನ್, ಉಪಾಧ್ಯಕ್ಷ ಸಲೀಂ, ಯುವ ವಿಭಾಗದ ಅಧ್ಯಕ್ಷ ಫಾಯಿಲ್ ಮತ್ತಿತರರು ಪಾಲ್ಗೊಂಡಿದ್ದರು.